Gurudev Atmanand ಆಶ್ರಮದ ಉದ್ಘಾಟನೆ ಹಾಗೂ ಅಜ್ಜವರ ಮೂರ್ತಿಯ ಒಂದು ಪ್ರತಿಷ್ಠಾಪನಾ ನಿಮಿತ್ತವಾಗಿ ನಾಲ್ಕನೇ ದಿನದ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ಇವತ್ತಿನ ವಿಷಯದ ಕುರಿತು ತಮ್ಮ ಅನುಭವ ಅಮೃತವನ್ನು ತಿಳಿಸಿದಂಥ ಎಲ್ಲ ಗುರುಬಂಧುಗಳಲ್ಲಿಯೂ ಹಾಗೂ ತಮ್ಮೆಲ್ಲರಲ್ಲಿಯೂ ನಾನು ವಂದನೆಗಳನ್ನು ತಿಳಿಸುತ್ತಾ, ಸುಖ ಸ್ವರೂಪರೇ, ಇವತ್ತಿನ ವಿಷಯ ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ, ನೆಮ್ಮೆ ನಿಜವನ್ನು ಮುಕ್ತಿ ಒಡೆಯದೆ. ಸುಮ್ಮನೆ ಸತ್ ಹೋದ್ರೆ ಎದಕ್ಕೆ ಬಂತು ಅಂತ ಪ್ರಶ್ನೆ ಮಾಡ್ತಾರ. ಬಂದದ್ದು ಉದ್ದೇಶ ಏನು? ಉದ್ದೇಶನ ಬೇರೆ ಐತಿ, ಆದ್ರೆ ನಾವು ಸಮಯವನ್ನ ಕಳೀತಕ್ಕಂಥದ್ದ ಬೇರೆ ಆಗೈತಿ. ಉದ್ದೇಶ ಏನೈತಿ ನೆನಪು ಮಾಡ್ಕೊಂಡ್ರೆ ಅದು ಗೊತ್ತಾಗತ್ತ. ಪ್ರತಿಯೊಬ್ಬರು ತಾಯಿ ಒಡಲಿದ್ದ ಹೊರಗೆ ಬರ್ಬೇಕಾರ ಏನು ಶಬ್ದ ಮಾಡಿ ಬಂದಿದ್ವು? ತಾಯಿಯ ಗರ್ಭದೊಳು ತಾನಿದ್ದ ವೇಳೆಯೊಳು ಅತಿ ಹೇದ ಬಾಧೆಗೆ ಮನನೊಂದು ಎಂತ ಅವಸ್ಥೆ ಒಳಗಿದ್ವಲ್ಲೇ, ಕುಕ್ಕುಟಾಸನದೊಳಗೆ ಅತ್ತಾಗ ಹೊಳ್ಳಾಕ್ ಬರೋದಿಲ್ಲ, ಇತ್ತಾಗ ಹೊಳ್ಳಾಕ್ ಬರೋದಿಲ್ಲ, ಕಾಲ್ ಚಾಚಾಕ್ ಬರೋದಿಲ್ಲ, ಅಂತ ಸ್ಥಾನದೊಳಗ ಇದ್ದಾಗ, ಮಲಮೂತ್ರದ ಸ್ಥಾನದೊಳಗೆ ಅಲ್ಲಿ ಇದ್ದಾಗ ಏನು ಶಪಥ ಮಾಡಿದ್ವು? ಆವಿಷ್ಯವಿರದ್ರೊಳಗಾಗಿ ಆ ಗುರು ಶಂಭುಲಿಂಗನನ್ನು ಒಲಿಸ್ಕೊಂಡು ಈ ಭವಮರಣವನ್ನ ಗೆಲ್ತೇನಿ ಅಂತ ಪ್ರತಿಜ್ಞೆ ಮಾಡಿದೆವು. ಯಾವಾಗ ಪ್ರಸೂತಿ ವಾಯುವಿನ ಹೊಡೆತ ಬಿತ್ತು, ಹೊರಗ್ ಬಂದಿವು, ಮರೆತು ಬಿಟ್ಟಿವು ಅದನ್ನ. ಅದಕ್ಕೆ ಅಲ್ಲೇ ನೆನಪು ಮಾಡ್ಕೊಂಡಿದ್ದ, ಇದನ್ನ ನಾ ಈ ಭವಸಾಗರವನ್ನ ದಾಟಬೇಕಂದ್ರ ನನಗ ಅದಕ್ಕೆ ಸಹಾಯಕ ಏನಾಕೈತಿಪ್ಪ ಅಂದ್ರ ಧರ್ಮ ಅಂತ, ಧರ್ಮದಂತೆ ನಡೆದು ಈ ಭವವನ್ನು ಗೆಲ್ತೇನಿ ಅಂತ ಶಪಥ ಮಾಡಿದ್ವಿ. ಅದನ್ನ ನೆನಪಾರ್ತು ಬಂದ್ ಏನ್ ಮಾಡಾಕತ್ತೀವಿ ನಾವು? ಧರ್ಮ ಹೋಯ್ತು. ಧರ್ಮವನ್ನು ಉಲ್ಲಂಘನೆ ಮಾಡಿ ಹೆಂಗೆಂಗೋ ನಾವು ಕಾಲ ಕಳ್ಯಾಕತ್ತೇವಂತನ ಅವ್ರ ನೆನಪಿಸ್ತಾರ. ಸುಮ್ನ ಕಾಲವನ್ನ ಕಳೆದು ಸತ್ ಹೋದ್ರು ಉಚಿತ ಐತೆನೋ ಇಲ್ಲೇ?
ನೋಡು, ನಿಜವನ್ನ ನಂಬು. ನಿಜ ನಂಬಿಯೋ ನೀ ಸುಳ್ಳನ್ನ ನಂಬಿಯೋ, ತೋರ್ತಕ್ಕಂತ ಈ ದೇಹ, ಈ ವಿಷಯ ವಸ್ತುಗಳು ಸತ್ಯದಾವೋ ಹೆಂಗದಾವೋ ನೋಡ್ಕೋ, ಇದನ್ನು ವಿಚಾರ ಮಾಡಿ ನೋಡ್ಕೋ. ಇದಕ್ಕೆ ಆಶ್ರಯವಾಗಿದ್ದದನ್ನ ಮರೆತಿ ತೋರ್ತಕ್ಕಂಥದ್ದು ಸತ್ಯ ಅಂತ ತಿಳ್ಕೊಂಡ್ಬಿಟ್ಟಿ. ಮಾಲಿಗೆ ಆಶ್ರಯವಾಗಿರ್ತಕ್ಕಂಥ ದಾರವನ್ನ ಮರೆತಿ ಹೂವನ್ನ ನಂಬ್ಕೊಂಡು ಹೊಂಟಿ. ಹೂವು ಕೆಟ್ಟ ಹೊಕ್ಕವು, ಆದ್ರ ದಾರ ಯಾವಾಗ್ಲೂ ಇರ್ತೈತಿ. ಹಂಗ ಅರಿವು ಯಾವಾಗ್ಲೂ ಐತಿ. ಆ ಅರಿವಿನ ನೆನಪನ್ನ ಮಾಡ್ಕೊಂಡು ಬಿಟ್ಟು ಸುಮ್ಮನೆ ಕಾಲವನ್ನು ಕಳೆದು ಸತ್ತು ಹೊಂಟಿಯಲ್ಲ ನೀನು. ನಿಜ ವಸ್ತುವನ್ನ ನಂಬಿಲ್ಲ ನೀನು. ಆಕಾರವನ್ನ ನಂಬಿ, ತೋರಿಕೆ ಶರೀರವನ್ನ ನಂಬಿ, ತೋರಿಕೆಗೆ ಆಧಾರವಾಗಿರುವಂತದ್ದನ್ನ ಮರ್ತಿ, ಮಣ್ಣು ಮರೆತು ಗಡಿಗೆ ಸತ್ಯ ಐತಿ ಅಂತ ಹೊಂಟೇವ್ ನಾವು. ಅದಕ್ಕೆ ದುಃಖ ಆಗತೈತಿ. ಈ ದುಃಖವನ್ನ ಕಳ್ಕೋಬೇಕಂದ್ರ ಆ ಸತ್ಯ ವಸ್ತುವಿನ ಜ್ಞಾನವನ್ನ ನಾವು ಮಾಡ್ಕೋಬೇಕಾಯ್ತು. ಅದಕ್ಕಾಗಿ ಸಮಯವನ್ನು ಇಟ್ಟರೆ ಮಾತ್ರ ಸ್ವಾರ್ಥಕ ಆಗತ್ತ, ಇಲ್ಲ ಅಂದ್ರ ಹಂಗೆ ಹುಟ್ಟಿದ ಯಾಕೋ ಸಾಯಕ, ಸತ್ಯಾಕೋ ಹುಟ್ಟಾಕ, ಇದ ಚಕ್ರದೊಳಗ ತಿರುಗ್ಬೇಕಾಕೈತಿ. ಅದಕ್ಕೆ ಅವರು ಬಂದದ್ದು ಅದಕ್ಕಾಗಿ ಅಲ್ಲಪ್ಪ, ನೀನು ನಿಜವನ್ನ ನಂಬಿ ಮುಕ್ತಿಯನ್ನು ಹೊಂದ್ಲಿಕ್ಕೆ ಬಂದಂತ ಜನ್ಮವನ್ನ ಆ ಇದನ್ನ ಸುಮ್ಮನೆ ಹಾಳು ಮಾಡ್ಕೊಂಡಂಗತ್ತಿಯಲ್ಲ. ಗಾಳಿ ಬಿಟ್ಟೈತಿ ತೂರ್ಕೊಳೋದ್ ಬಿಟ್ಟು ಸುಮ್ನ ಆ ವೇಳೆಯನ್ನ ಹಾಳು ಮಾಡ್ಕೊಂಡಕತ್ತಿಯಲ್ಲ. ತೂರ್ಕೋ, ಈಗ ಒಳ್ಳೆ ಸುಸಮಯ. ಮನುಷ್ಯ ಜನ್ಮ ಅನ್ನೋದು ಅರಿವಿನ ಜನ್ಮ ಅನ್ನೋದು ಹೇಳಿದ್ರಲ್ಲ ಇಲ್ಲಿವರೆಗೂ. ಆ ಅರಿವಿನ ಜನ್ಮವನ್ನು ನಾವು ಎದಕ್ಕಾಗಿ ಕಳೆಯಕತ್ತೇವ ಅಂದ್ರೆ ಅಹಿತ, ಅಸತ್ಯ, ಅನಿತ್ಯವಾದಂತ ದುಃಖ ರೂಪವಾದಂತ ಈ ವಿಷಯ ವಸ್ತುಗಳನ್ನ, ತೋರಿಕೆಯನ್ನ ನಂಬಿ ಸುಮ್ಮನ ಕಾಲವನ್ನ ಕಳೆಯಕತ್ತೇವೆ. ಸತ್ಯವಾಗಿರುವಂತದ್ದನ್ನ, ನಿತ್ಯವಾಗಿರುವಂತದ್ದನ್ನ, ಸುಖವಾಗಿರುವಂತದ್ದನ್ನ ನನ್ನ ನಿಜ ಸ್ವರೂಪ ಅಂತ ತಿಳಿದು ಅದನ್ನ ನಾನು ಅನುಸಂಧಾನ ಮಾಡ್ತಾ ಅದಕ್ಕಾಗಿ ಕಾಲವನ್ನು ಮೀಸಲಿಟ್ಟಿದ್ರೆ ಇದು ಸ್ವಾರ್ಥಕ ಬದುಕಾಕಿತ್ತು ಅಂತ. ಅದಕ್ಕೆ ವಿಚಾರ ಮಾಡ್ಬೇಕಾಗೈತಿ. ಇಲ್ಲಿ ಮನುಷ್ಯ ಜನ್ಮವನ್ನು ಪಡೆದ್ ಬಂದ್ಮೇಲೆ ಆ ಇಲ್ಲಿ ಬಂದು ಎಷ್ಟು ಸಂಕಟವನ್ನು ಅನುಭವಿಸಿದ್ರು ಕೂಡ ನಿನಗಿನ್ನ ಬುದ್ಧಿ ಬರವಲ್ಲಲ್ಲ. ಅನುವರ್ತ ಬಿಟ್ಟು ಬಿಡದ ಹವನಿಸದ ಅತಿ ದುಃಖವನ್ನು ಅನುಭವಿಸಿದ್ರು ಕೂಡ ನಿನಗ ಇನ್ನ ಇದಕ್ ಬುದ್ಧಿ ಬರವಲ್ಲಲ್ಲ, ಸುಮ್ನ ವೇಳೆಯನ್ನ ಕಳ್ಯಾಕತ್ತಿಯಲ್ಲ, ನೋಡ್ಕೋ. ಅದಕ್ಕೆ ಸುಮ್ನ ವೇಳೆಯನ್ನ ಕಳೆದ್ಬಿಟ್ಟು ನಿಜವನ್ನ ನಂಬು ಅಂತ. ಅದಕ್ಕೆ ಯೋಗ ಜ್ಞಾನ ಪ್ರತಿಪಾದನ ಸ್ಥಳದೊಳಗೆ ಹೇಳ್ತಾರ, ಬೇರೊಂದು ಯೋಗದಲ್ಲಿ ಬಳದೆ ಆನಂದವನೇ ಸೂರ್ಯ ಕೊಡುವ ಆತ್ಮ ನಿಜನಿಷ್ಠರಾಗಿರುವಂತ. ನಿಜ ನಿಷ್ಠೆ ಎಲ್ಲೈತಿ ನಮ್ದು?
ವಿಷಯಾದಿಗಳ ಮೇಲೆ ನಿಷ್ಠೆ ಐತಿ, ಈ ದೇಹದ ಮೇಲೆ ನಿಷ್ಠೆ ಐತಿ, ಆನಂದ ಸ್ವರೂಪದ ಮೇಲೆ ನಾ ಆನಂದ ಸ್ವರೂಪನೇ ಅದೇನೆ ಅನ್ನುವಂತ ಅದರ ಮೇಲೆ ಏನಾರ ನಿಷ್ಠೆ ಐತೇನು? ಇಲ್ಲ. ಅದಕ್ಕೆ ಅವರು ಇದು ಬರೇ ತೋರಿಕೆ, ಈ ವಿಷಯ ವಸ್ತುಗಳ ಮೇಲಿನ ಮೋಹ ಮಮಕಾರದಿಂದ ಈ ಈ ಜನ್ಮವನ್ನು ವ್ಯರ್ಥ ಕಳೆದೆ ಅಂದ್ರೆ ಮುಂದೆ ಏನಾಗಿ ಹುಟ್ಟುತ್ತೀಯೋ ಹೇಳಲಿಕ್ಕೆ ಬರುದಿಲ್ಲ. ಯಾಕಂದ್ರೆ ಇಲ್ಲಿ ಅಧರ್ಮಿಯಾಗಿ ನಿನ್ನ ಜೀವನವನ್ನ ಕಳೆಯಕತ್ತಿ, ಆ ಅಧರ್ಮಕ್ಕನುಸಾರವಾಗಿ ಮುಂದೆ ಜನ್ಮಗಳು ಬರ್ತಾವು ಅಂತ. ಯಾಕೆ ಪಾಪಾನುಗುಣದಿಂದ ನೀ ಮಾಡಿದಂತ ಕರ್ಮಕ್ಕನುಸಾರವಾಗಿ ಜನ್ಮ ಬರ್ತೈತಿ ಅಂತ ಎಲ್ಲಾ ಶ್ರುತಿಗಳು ಹೇಳ್ತಾವ. ಎಲ್ಲಿ ಮಾಡಿದಂತ ಪಾಪಕ್ಕನುಸಾರವಾಗಿ ಪುಣ್ಯಕ್ಕನುಸಾರವಾಗಿ ಜನ್ಮ ನಿರ್ಧಾರ ಆಕೈತಿ ಅಂದ್ರೆ ಮನುಷ್ಯ ಜನ್ಮದಲ್ಲಿ ಮಾಡಿದ್ದು. ಇದು ದಾಖಲಾತಿಯ ಜನ್ಮ ಅಂತ. ಇಲ್ಲಿ ದಾಖಲಾಕೈತಿ ಇಲ್ಲೆಲ್ಲ ಮಾಡಿದ್ದು. ಇತರ ಜನ್ಮ ರಾಶಿ ಒಳಗಿಂದ ಯಾವುದು ದಾಖಲಾಗಿಲ್ಲ. ಅಲ್ಲಿ ಏನ್ ಮಾಡಿದ್ರು ದಾಖಲಾಗಿಲ್ಲ. ಹುಲಿ ಜಿಂಕೆಯನ್ನು ಕೊಂದ್ರು ದಾಖಲಾಗಿಲ್ಲ, ಹುಲಿ ಇನ್ನೊಂದು ಪ್ರಾಣಿಯನ್ನು ತಿಂದ್ರು ಕೂಡ ಅದು ದಾಖಲಾಗಿಲ್ಲ. ಅಲ್ಲಿ ಇಲ್ಲಿ ಮನುಷ್ಯ ಜನ್ಮದೊಳಗೆ ಏನ್ ಮಾಡ್ತೇವೆ ಪ್ರತಿಯೊಂದು ಕೂಡ ದಾಖಲಾಕೈತಿ. ಒಳ್ಳೇದು ಮಾಡಿದ್ರು ದಾಖಲಾಕೈತಿ, ಕೆಟ್ಟ ಮಾಡಿದ್ದು ದಾಖಲಾಕೈತಿ. ಒಳ್ಳೇದಕ್ಕನುಸಾರವಾಗಿ ಪುಣ್ಯ ಕರ್ಮಕ್ಕನುಸಾರವಾಗಿ ಪುಣ್ಯ ಜೀವಿಗಳಾಗಿ ಹುಟ್ಟಬಹುದು, ಪಾಪ ಕರ್ಮಗಳನ್ನು ಮಾಡಿದ್ರೆ ಪಾಪ ಜೀವಿಯಾಗಿ ಹುಟ್ಟಬಹುದು. ಅದಕ್ಕೆ ಪಾಪಾನುಗುಣದಿಂದ ಅಂತ ಹೇಳ್ತೇವೆ. ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿ ಕೀಟ ಪತಂಗಾದಿಗಳಾಗಿ, ಮೇಲೆ ಮೃಗ ಜಾತಿಯಾಗಿ, ಪಲು ಪಕ್ಷ ಪಶು ಪಕ್ಷಾದಿಗಳಾಗಿ ಎಷ್ಟು ಜನ್ಮ ಕಳ್ಕೊಂತ ಬಂದೇವ್ ನೋಡ್ರಿ. ಎದಕ್ಕಾಗಿ ಅಂದ್ರೆ ಪಾಪಾನುಗುಣದಿಂದಾಗಿ. ಇಲ್ಲಿ ಮಾಡಿದಂತ ಪಾಪ ಪುಣ್ಯಕ್ಕನುಸಾರವಾಗಿ ಜನ್ಮಗಳನ್ನ ಕಳ್ಕೊಂತ ಬಂದೆವು. ಅದಕ್ಕೆ ದರೆಯನ್ನೆಲ್ಲವನ್ನು ಸನ್ನಿಸಿ ಧೂಳಿ ಮಾಡಲು ಪರಮಾಣುಗಳನ್ನಿತು ಅನಿತು ದೇಹಗಳನ್ನ ಒಂದೊಂದು ಜೀವ ಬಸರಳು ತೊಟ್ಟು ಮತ್ತೆ ನೀನತ್ತ ತಿರುಗದಂತೆ ರಚಿಸವೇ ಮಾನವ. ಮತ್ತೀಗ ಅತ್ತಾಗ ಹೋಗ್ಲಾರ್ದಂಗ ಮಾಡ್ಕೊಳಕ್ ಬರ್ತೈತಿ ಮನುಷ್ಯ. ಸುಮ್ನ ವೇಳೆಯನ್ನ ಕಳೆದ್ ಸತ್ತೋದ್ರ ಉಚಿತ ಐತೆ ನಾವು ನೋಡು. ನಾವು ಸುಮ್ನ ವೇಳೆ ಹೊಂಟೈತಿವಿ, ನಾ ಎದಕ್ಕೆಲ್ಲ ಸ್ವಾರ್ಥಕ್ಕೆ ಆಗೈತಿ ಇದು ವಿಚಾರ ಮಾಡಿ ನೋಡಿದ್ರೆ ಯಾವುದಕ್ಕೂ ನನ್ನ ನನಗೆ ಅನುಕೂಲ ಆಗೇ ಇಲ್ಲಿ ಯಾವ ವಿಷಯ ವಸ್ತುಗಳು ಅಂಥದ್ದನ್ನ ಗಳಸಾಕ, ಅಂಥದ್ದನ್ನ ಬೆಳೆಸಾಕ, ಅಂಥದ್ದನ್ನ ಹೊಂದಾಕ ನಾವು ವೇಳೆಯನ್ನ ಕಳೆಯಕತ್ತೇವೆ. ಯಾವ್ದನ್ನ ತಗೊಂಡ್ ಹೊಕ್ಕೇವಿ ಇದ್ರೊಳಗೆ? ಭೂಮಿಯ ಆ ಒಂದು ಭಾಗನ ಒಂದು ಒಂದು ಕಣನಾದ್ರೂ ಕೂಡ ಒಯ್ಲಿಕ್ಕೆ ಸಾಧ್ಯ ಐತೇನು? ಒಂದು ಸೂಜಿ ಮುರುಕ ಒಯ್ಯಕ್ ಆಗೋದಿಲ್ಲ ಅಂದ್ರೆ ಅದನ್ನ ಗಳಿಸಿ, ಅದನ್ನ ಬೆಳೆಸಿ, ಅದನ್ನ ಉಳಿಸಿ ತಗೊಂಡು ಏನ್ ಮಾಡ್ಬೇಕಾಗೈತಿ? ಅದರಿಂದ ಲಾಭ ಏನೈತಿ? ಅದರಿಂದ ಸುಖ ಆಗೈತೋ ಏನೋ ದುಃಖ ಆಗೈತೋ ಇದನ್ನು ವಿಚಾರ ಮಾಡ್ಬೇಕಾಯ್ತಿ.
ಹಂಗಾರ ಬ್ಯಾಡ ಅನ್ರಿ ಅವೆಲ್ಲ ಅಂತಂದ್ರ ಬೇಕು. ಎಲ್ಲಿಗೆ ಎದಕ್ಕೆ ಈ ಶರೀರದ ಸಫಲತೆಯನ್ನು ಮಾಡ್ಕೊಳಕ ಇದನ್ನ ತಿಳ್ಕೊಳ್ಳಿಕ್ಕೆ ಅವದ ಬೇಕು. ಎಷ್ಟು ಬೇಕೋ ಅಷ್ಟನ್ನು ಮಾಡ, ಅದು ನಿನ್ನ ಕರ್ತವ್ಯ ಅಲ್ಲ. ಅದು ನಿನ್ನ ಕರ್ತವ್ಯ ಏನು ಅಂತಂದ್ರೆ, ನಿಜವಾದಂತ ಕರ್ತವ್ಯ ಏನು ಅಂತಂದ್ರೆ ಹಿಂಗದೆ ಬಿಟ್ಟು ಬಿಡದೆ ನೀನ್ ಏನ್ ಮಾಡು, ಶ್ರವಣಾದಿಗಳಲ್ಲಿ ತೊಡಗು. ಹಿಂಗದೆ ನಿತ್ಯ ಕರ್ಮ ಮಾಡಲು ತುಂಗ ಧರ್ಮ ವಿವರ್ಧನವುದು. ಮಂಗಲ ಧರ್ಮದಿಂದ ದುಷ್ಕೃತಿ ಭಂಗವತ್ತಾಗಿ ಮೋಹಿಪ ಚಿತ್ತ ನಿರ್ಮಲ ಆಕೈತಿ. ಮೋಹಕ್ಕೊಳಗಾದಂತ ಚಿತ್ತ ನಿರ್ಮಲ ಆಕೈತಿ. ಮನಸ್ಸು ಮನಸ್ಸು ಅವಾಗ ನಾಶಕೈತಿ. ಎಲ್ಲಿವರೆಗೂ ಮನಸ್ಸಿನೊಳಗೆ ವಾಸನೆಗಳಿರ್ತಾವೋ ಅಲ್ಲಿವರೆಗೂ ಮನಸ್ಸದ ಸಂಕಲ್ಪ ವಿಕಲ್ಪಗಳನ್ನು ಮಾಡ್ಕೊಳೋದ. ಸಂಕಲ್ಪ ವಿಕಲ್ಪಗಳನ್ನು ಮಾಡ್ಕೊಳೋದಕ್ಕೆ ಮನಸ್ಸಂದ್ರ ಆ ಮನಸ್ಸಿನಿಂದನ ನಮಗೆಲ್ಲ ದುಃಖ ಆಗೈತಿ. ಮನಸ್ಸುಳ್ಳವನಾದಾಗ ನಾವು ದುಃಖವನ್ನು ಅನುಭವಿಸಾಕತ್ತೈತಿ. ಮನಸ್ಸನ್ನು ನಾಶ ಮಾಡ್ಕೊಂಡಾಗ ಆರಾಮದೇವು. ಇದು ಪ್ರತಿದಿನಾನು ಅನುಭವಿಸ್ತೇವ್ ನಾವು. ಮನಸ್ಸು ಇಲ್ದಂಗ್ ಮಾಡ್ಕೊಂತೇವು, ಆದ್ರೆ ಅದನ್ನ ಅಜ್ಞಾನದಿಂದ ಅಳಿತೈತಿ, ಅದನ್ನ ಜ್ಞಾನದಿಂದ ಕಳ್ಕೋಬೇಕಾಯ್ತಿ. ಮನಸ್ಸನ್ನ ಇಲ್ಲ ಇರ್ತಕ್ಕಂತ ವಾಸನೆಗಳನ್ನ ಜ್ಞಾನದಿಂದ ಕಳ್ಕೋಬೇಕಾಯ್ತಿ. ತಮೋ ಗುಣದಿಂದ ಅವ ಆ ಅಡಗ್ತಾವು, ಸತ್ವ ಗುಣದಿಂದ ಅವನ್ನ ನಾಶ ಮಾಡ್ಕೋಬೇಕಾಯ್ತಿ. ನಿದ್ದೆ ಒಳಗೆ ತಮೋ ಗುಣದಿಂದ ಅವು ಅಡಗ್ತಾವು. ಹಾಗೆ ಸಾಯಂಕಾಲ ಆದ ತಕ್ಷಣ ಎಲ್ಲಾ ಮರಿ ತನ್ನ ಮರಿಗಳನ್ನ ತಾಯಿ ಕೋಳಿ ತನ್ನ ಪುಚ್ಚದಲ್ಲಿ ಆ ರೆಕ್ಕೆಯಲ್ಲಿ ಅಡಗಿಸ್ಕೊಂಡು ಮಲಗ್ತೈತೋ ಹಾಗೆ ಎಲ್ಲಾ ಈ ವಾಸನೆಗಳಿಂದ ಕೂಡ್ಕೊಂಡಂತ ಮನಸ್ಸು ಆ ಮನ ಈ ತಮೋ ಗುಣದಿಂದ ಬುದ್ಧಿಯ ಆಶ್ರಯವಾಗಿ ಮದ ಮಲಗ್ತೈತಿ. ಯಾವಾಗ ಎಚ್ಚರಕ್ಕೆ ಬಂತು ಅವಾಗ ಮತ್ತೆ ಆ ಕೋಳಿ ಪಿಳ್ಳೆಗಳು ಮತ್ತೆ ಹೇಗೆ ರೆಕ್ಕೆಯನ್ನು ಬಿಟ್ಟು ಅಗಲ್ತಾವೋ ಹಾಗೆ ಮತ್ತೆ ಹೊರಗ ಮುಖ ಹಾಕೋ ಹಾಗೆ ಆ ಈ ಹೊರಮುಖ ಹಾಕವು. ಮನಸ್ಸಿನೊಳಗಿರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳಂತಕ್ಕಂಥ ಅರ್ಷಡ್ವರ್ಗಳ ಕಾರಣೀಭೂತಕ್ಕವು ಮನುಷ್ಯನ ಚಂಚಲತ್ವ. ಅದಕ್ಕೆ ಅವನ ಮನಸ್ಸಿನಲ್ಲಿರ್ತಕ್ಕಂಥ ಈ ದೋಷಗಳನ್ನ ವಿವೇಕದಿಂದ ಈ ಕಾ ಅರ್ಷಡ್ ವರ್ಗಗಳನ್ನ ದೂರ ಮಾಡ್ಕೋಬೇಕಾಯ್ತು. ಇವ ಕಾರಣ ಆಗಿದ್ದ ಜನ್ಮಾಂತರಕ್ಕ. ಅದಕ್ಕೆ ಅನಿಮಿತ್ಯ ವೈರಿಗಳು ಅಂತ ಹೇಳಿದ್ವಿ. ಅನಿಮಿತ್ಯ ವೈರಿಗಳೇನಪ್ಪ ತನುವಿಗೆ ತನು ಅನೇಕ ಅನಿತ್ಯ ಭವಗಳಲ್ಲಿ. ಎದಕ್ಕೆ ಅಂದ್ರೆ ಕಾಮಾದಿಗಳಿಗಾಗಿ. ಅನೇಕ ಜನ್ಮದಲ್ಲಿ ಈ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಾದಿಗಳಿಗಾಗಿ ಜನ್ಮವನ್ನು ಕಳ್ಕೊಂತ ಬಂದೆವು. ಅದಕ್ಕೆ ಆ ಕಾಮ ಕ್ರೋಧಾದಿಗಳನ್ನ ವಿವೇಕದಿಂದ ನಾಶ ಮಾಡಿಕೊಂಡಾಗ, ಅಜ್ಞಾನ ಆವರಣ ವಿಕ್ಷೇಪ ದೋಷಗಳನ್ನ ಕಳ್ಕೊಂಡಾಗ ಆ ನಮಗೆ ಅವಾಗ ಅದಕ್ಕೆ ಆ ಏನಾಕೈತಿ ಅಂದ್ರೆ ಪರೋಕ್ಷ ಜ್ಞಾನ ಮಾಡ್ಕೊಳ್ಳಿಕ್ ಬರ್ತೈತಿ, ಅಪರೋಕ್ಷ ಜ್ಞಾನವನ್ನು ಮಾಡ್ಕೊಳ್ಳಿಕ್ ಬರ್ತೈತಿ. ಪರೋಕ್ಷ ಜ್ಞಾನದ ಕಡೆ ಲಕ್ಷ್ಯ ಕೊಡ್ಬೇಕಲ್ಲ ನಾವು. ಪರೋಕ್ಷ ಜ್ಞಾನ ಅಂದ್ರೆ ಶ್ರವಣ.
ಶ್ರವಣ ಗುರುವಿನ ಸಂಘ, ಗುರುವಿನ ಸಂಘದೊಳಗೆ ಬಂದ ಶ್ರವಣಾದಿಗಳಲ್ಲಿ ನಾವು ಬಿಟ್ಟು ಬಿಡದ ತೊಡಗಿದಾಗ ಪರೋಕ್ಷ ಜ್ಞಾನ ಆಗುತ್ತ. ಅದನ್ನ ಅಪರೋಕ್ಷಕ್ಕೆ ತಕೊಂಡು ಹೋದಾಗ ಅವಾಗ ಅಜ್ಞಾನ ಆವರಣ ವಿಕ್ಷೇಪಗಳ ದೋಷ ದೂರಕವು, ಅವಾಗ ಶೋಕ ನಿವೃತ್ತಿ ಆಕತಿ, ಅವಾಗ ಪರಮಾನಂದ ಪ್ರಾಪ್ತಿ ಆಗುತ್ತ. ಅವಾಗ ಆ ಏನೂ ಇಲ್ಲ, ಬಂಧನ ಇಲ್ಲ ಇಲ್ಲ. ಈ ವಿಚಾರಗಳನ್ನು ನಾವು ಮಾಡ್ಕೋಬೇಕಾಯ್ತಿ, ಗಟ್ಟಿಗೊಳಿಸ್ಕೋಬೇಕಾಯ್ತಿ ಇಲ್ಲಿ ಮನುಷ್ಯ ಜನ್ಮಕ್ಕೆ ಬಂದ. ಇದನ್ನ ಶಾಸ್ತ್ರಗಳನ್ನ ಶ್ರವಣಗಳನ್ನ ಹೇಳಿದ್ದು ಮನುಷ್ಯನಿಗೆ ಹೇಳಿದ್ದು, ಬೇರೆ ಯಾರಿಗೂ ಪಶು ಪಕ್ಷಾದಿಗಳಿಗೂ ಇದನ್ನು ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ, ದೇವಾನು ದೇವತೆಗಳಿಗೂ ಕೂಡ ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ. ಕಲ್ಪಿತ ದೇವಾನು ದೇವತೆಗಳು ಕೂಡ ಎದರೊಳಗೆ ಬಿದ್ದು ಓಡಾಡ್ತಾವ ಅಂದ್ರೆ ಇವ ಕಾಮ ಕ್ರೋಧಾದಿಗಳಲ್ಲೇ ಬಿದ್ದು ಓಡಾಡ್ತಾವ. ತಾವೆಲ್ಲ ಕತಿಗಳನ್ನ ಕೇಳ್ತೀರಿ, ಒಬ್ಬರಿಗೊಬ್ಬರು ದೇವಾನು ದೇವತೆಗಳು ನಾ ಮೇಲೆ ನೀ ಮೇಲೆ ಅಂತ ಯಾಕೆ ಹೊಡೆದಾಡಕತ್ತಾರ ಆಶೆಗಾಗಿ. ಕತಿ ರೂಪದಿಂದ ಅದೇ ಅವು ಕೇಳ್ತೀರಿ. ಒಬ್ಬರ ದೇವರು ಒದ್ದ ಒಬ್ಬರಿಗೆ ಬಡದ ಒಂದ್ ಇನ್ನೊಂದ್ ದೇವ್ರಿಗೆ ಬಡದಾಡ್ತಾವ, ಒಬ್ಬರ ದೇವ್ರಿಗೆ ಇನ್ನೊಬ್ಬರ ದೇವ್ರಿಗೆ ಆಗಿ ಬರುದು. ಯಾಕಂದ್ರೆ ಈ ವಿಷಯಕ್ಕಾಗಿ. ಹಾಗೆ ನಾವು ಬಡದಾಡ್ಕೊಂತ ಹೋದ್ರೆ ಮನುಷ್ಯ ಜನ್ಮ ಬಂದದ್ದು ಅದಕ್ಕೇನು ಅಂತ ಅವ್ರು ಎಚ್ಚರಿಸ್ಕೊಳ್ತಾರ. ಸುಮ್ಮನೆ ಕಾಲವನ್ನು ಕಳೆದು ಸತ್ತು ಹೋಗುದು ಉಚಿತ ಐತನೋ ಇಲ್ಲ, ನೆಮ್ಮಿ ನಿಜವನ್ನು ಮುಕ್ತಿ ಒಡೆಯದೆ ಅಂತ ಅದಕ್ಕೆ ಬಂದೈತಿ ಅಂತ ಮನುಷ್ಯ ಜನ್ಮವನ್ನು ತೊಟ್ಟು ಬಂದೆವು. ಇದು ಕೆಟ್ಟ ಹೋಗುದ್ರೊಳಗೆ, ಯಾಕಂದ್ರೆ ಜನಿ, ಅಸ್ಥಿ, ವರ್ಧತೆ, ಪರಿಣತೆ, ಕ್ಷಯ, ನಾಶ ಅಂತಕ್ಕಂಥ ಆರು ನಮೂನೆ ವಿಕಾರದಿಂದ ಕೂಡೈತಿ ಶರೀರ. ಹುಟ್ಟೈತಿ, ಇರ್ತೈತಿ, ಬೆಳಿತೈತಿ, ಮತ್ತೆ ಕ್ಷೀಣ ಆಕೊಂತ ಒಂದಿನ ನಾಶ ಆಕೈತಿ. ಇದು ಆ ನಾಶ ಆಗೋದ್ರ ಒಳಗಾಗಿ ನನ್ನ ನಿಜವನ್ನ ಅರಿಬೇಕಾಗೈತಿ. ಅದ ಮನುಷ್ಯ ಜನ್ಮದ ಕರ್ತವ್ಯ. ಅದಕ್ಕಾಗಿ ಕಾಲವನ್ನು ಕಳಿಬೇಕಾಗೈತಿ. ಅದನ್ನು ಬಿಟ್ಟು ನಾವು ಎದೆದಕ್ಕೂ ಕಾಲ ಕಳೆದ್ರೆ ಆ ಸಮಯ ಮತ್ತೆ ಬರುದಿಲ್ಲ. ಇಂಥ ಸಮಯ ಸುಮೂರ್ತಿ ಅಂತ ಹೇಳಿರಲ್ಲ, ಒಳ್ಳೆ ಸಮಯ ಮತ್ತೆ ಮುಂದೆ ಬರುದಿಲ್ಲ. ಈ ಸ ಈಗ ಬಂದೈತಿ, ಅದರ ಸದುಪಯೋಗವನ್ನು ನಾವು ಮಾಡ್ಕೋಬೇಕಾಗೈತಿ. ಅದಕ್ಕಾಗಿ ಆಶ್ರಿತ ವಸ್ತುವಿನ ನೆನಪಿನೊಳಗೆ ಕಾಲ ಕಳೀಲಿಕ್ಕೆ ಆಶ್ರಮ ಬೇಕಾಗಿದ್ದು, ಆಶ್ರಮ ನಿರ್ಮಾಣ ಮಾಡ್ಯಾರ. ಆ ಆಶ್ರಿತ ವಸ್ತುವಿನ ಆ ನೆನಪಿನೊಳಗೆ ಇದ್ದುಕೊಂಡು ಆ ಆಶ್ರಿತ ವಸ್ತುವಿನ ಕುರಿತಾದ ಚಿಂತನೆಯನ್ನು ಮಾಡುತ್ತಾ, ಆಶ್ರಿತ ವಸ್ತು ಹೊರಗಿಲ್ಲ, ಅದು ನಾನಾ ಅದೇನೆ, ಅದು ನನಗೆ ಅನ್ಯವಾಗಿಲ್ಲ, ನಾನಾ ಅದೇನೆ. ಈ ದೇಹವನ್ನು ನಾ ಅರಿತೇನೆ, ಇದು ನಾನಲ್ಲ, ಇದಕ್ಕೆ ಅನ್ಯವಾಗಿ ನಾನು ಆ ಇವನ್ನೆಲ್ಲ ಅರಿತಕ್ಕಂಥ ಅರಿವು ನಾನು ಅದೇನೆ ಅಂತ ತಿಳ್ಕೊಂಡು ಆ ಅರಿವಿನ ಸ್ಥಿತಿಯನ್ನ ಆ ಉಳ್ಳವರಾಗಿ ಅರಿವು ಅರುವ ನಾನಂತ ದೃಢ ಮಾಡಿಕೊಂಡ ಮಾತ್ರ ಈ ಮನುಷ್ಯ ಜನ್ಮ ಸಾರ್ಥಕ ಆಗುತ್ತ. ಅಂತದಕ್ಕಾಗಿ ನಾವು ವೇಳೆಯನ್ನು ಮೀಸಲಿಟ್ಟು ಆ ಎರಡು ವೇಳೆ ದಿನದಲ್ಲಿ ಎರಡು ವೇಳೆ ಶ್ರವಣ, ಹಾಗೆ ಆ ಮುಂಜಾನೆ ಬೆಳಗು ಮುಂಜಾನೆ ಸಾಯಂಕಾಲ ಎರಡು ವೇಳೆ ಶ್ರವಣ, ಮೂರು ವೇಳೆ ಮನನ. ರಾತ್ರಿ ನಿದ್ರಾದಿ ಸಮಯದಲ್ಲಿ, ಮಧ್ಯಾಹ್ನ ಊಟದ ಸಮಯದಲ್ಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಮನನ ಮಾಡುತ್ತಾ ಐದು ವೇಳೆ ಈ ಒಂದೊಂದು ವೇಳೆ ಒಳಗೆ ಎರಡೆರಡು ಮುಹೂರ್ತ ಅಂತ ಹೇಳಿದ್ದವು. ಒಂದೊಂದು ವೇಳೆ ಒಳಗೆ ಎರಡೆರಡು ಮುಹೂರ್ತ ಅಂದ್ರೆ ಒಂದು ಮುಹೂರ್ತ ಅಂದ್ರೆ ಇಪ್ಪತ್ನಾಲ್ಕು ಮಿನಿಟ್, ಎರಡು ಮುಹೂರ್ತ ಅಂದ್ರೆ ನಲವತ್ತೆಂಟು ಮಿನಿಟ್. ನಲ್ವತ್ತೆಂಟು ಮಿನಿಟ್ ಒಂದೊಂದು ಇದಕ್ಕೆ ಆ ಶ್ರವಣಕ್ಕೆ ಎರಡು ವೇಳೆ ಅಂದ್ರೆ ನಲವತ್ತೆಂಟು, ಒಂದೊಂದು ವೇಳೆ ಒಳಗೆ ನಲವತ್ತೆಂಟು ಸಾಯಂಕಾಲ ಮತ್ತು ಬೆಳಗು ಮುಂಜಾನೆ ಎರಡು ವೇಳೆ ಒಳಗೆ ಶ್ರವಣ ಮಾಡಿ, ಮೂರು ವೇಳೆ ಮನನ ಮಾಡಿ, ಆ ಈ ಆ ಅರಿವಿನ ಅನುಭವವನ್ನು ಮಾಡಿಕೊಂಡು ಆ ನನ್ನ ನಿಜ ಸ್ಥಿತಿಯನ್ನು ಅರಿತು ಬಹುಬಂಧನದಿಂದ ಪಾರಾಗ್ಲಿಕ್ಕೆ ಬರ್ತೈತಿ ಅಂತ ಒಂದು ವಿಚಾರದೊಳಗೆ ತೊಡಗಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಅಂತೇಳಿ ನಾನು ಒಂದು ಎರಡು ಮಾತನ್ನು ಮುಗಿಸ್ತೀನಿ.